ಬಂಧುಗಳೇ ನಮಸ್ಕಾರ, ಹೇಗಿದ್ದಾರೆ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಮಂಗಳೂರಿನ ಹಿಂದೂ ಕಾರ್ಯಕರ್ತ, ಬಜರಂಗ ದಳ ಸಂಘಟನೆಯಲ್ಲಿ ಗುರುತಿಸಿಕೊಂಡಿದ್ದಂಥ ವ್ಯಕ್ತಿ ಹಾಗೆ ರೌಡಿ ಶೀಟರ್ ಆಗಿದ್ದಂಥ ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಸದ್ಯದ ಬೆಳವಣಿಗೆ ಏನು, ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ವಿವರವನ್ನ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಇದು ತೀರಾ ಗಂಭೀರವಾದಂಥ ವಿಚಾರ. ಒಂದು, ಮಂಗಳೂರಿನ ಶಾಂತಿಯನ್ನ ಕದಡಿದೆ, ಪ್ರತೀಕಾರದ ಹತ್ಯೆ ಎನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಈ ರೀತಿಯಾಗಿ ಪ್ರತೀಕಾರ ಪ್ರತೀಕಾರ, ಪ್ರಾಣಕ್ಕೆ ಪ್ರಾಣ, ಜೀವಕ್ಕೆ ಜೀವ ಅಂತ ಹೋಗ್ಬಿಟ್ರೆ ಪರಿಸ್ಥಿತಿ ಎಲ್ಲಿವರೆಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಹಿಂದೂ ಮುಸ್ಲಿಮರ ನಡುವಿನ ಅಂತರ ಇನ್ನಷ್ಟು ಜಾಸ್ತಿ ಆಗುತ್ತೆ, ಕೋಮು ಸೌಹಾರ್ದತೆ ಹೋಗಿ ಕೋಮು ಸಂಘರ್ಷದ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಮತ್ತೊಂದು ಕಡೆಯಿಂದ ನಮ್ಮ ರಾಜ್ಯದ ಕಾನೂನು ಸುವ್ಯವಸ್ಥೆಗೆ ಸಂಬಂಧಪಟ್ಟ ಹಾಗೆಯೂ ಕೂಡ ಸಾಕಷ್ಟು ಪ್ರಶ್ನೆ ಈ ಸಂದರ್ಭದಲ್ಲಿ ಉದ್ಭವ ಆಗ್ತಾ ಇದೆ. ಹೀಗಾಗಿ ಈ ಪ್ರಕರಣ ತೀರಾ ತೀರಾ ಗಂಭೀರವಾದಂಥ ವಿಚಾರ, ರಾಜ್ಯ ಸರ್ಕಾರ ತೀರಾ ಸೀರಿಯಸ್ ಆಗಿ ತೆಗೆದುಕೊಳ್ಬೇಕಾಗತ್ತೆ. ಹಾಗೆ ಮಂಗಳೂರು ಭಾಗದ ರಾಜಕಾರಣಿಗಳಿಗೆ ಆರಂಭದಲ್ಲೇ ನನ್ನ ಒಂದು ಮನವಿ, ದಯವಿಟ್ಟು ಇಂತಹ ಪ್ರಕರಣಗಳು ಆಗ್ತಾ ಇದ್ದ ಹಾಗೆ ಮೃಷ್ಟಾನ್ನ ಭೋಜನ ಸಿಕ್ತು ಎನ್ನುವ ರೀತಿಯಲ್ಲಿ ಓಡೋಡಿ ಬಂದು ಪ್ರಚೋದನೆ ಕೊಡುವಂತ ಕೆಲಸವನ್ನ ಮಾಡೋದಿಕ್ಕೆ ಹೋಗಬೇಡಿ. ನಿಮ್ಮ ಸ್ವಾರ್ಥಕ್ಕೆ, ನಿಮ್ಮ ಕುತಂತ್ರಕ್ಕೆ, ರಾಜಕೀಯ ಲಾಭಕ್ಕೆ ಆ ಕೆಲಸವನ್ನ ಮಾಡಬೇಡಿ. ಬೇರೆ ಬೇರೆ ವಿಚಾರದಲ್ಲಿ ರಾಜಕಾರಣ ಮಾಡಿ, ಸ್ವಾರ್ಥ ಮತ್ತೊಂದು ಮಗದೊಂದು ಎಲ್ಲವನ್ನೂ ಕೂಡ ಮಾಡಿ, ಆದರೆ ಜೀವದ ವಿಚಾರದಲ್ಲಿ ಚೆಲ್ಲಾಟವನ್ನ ಆಡೋದಿಕ್ಕೆ ಹೋಗಬೇಡಿ. ನಿಮ್ಮ ಮಕ್ಕಳನ್ನ ಮನೆಯಲ್ಲಿ ಸೇಫ್ ಆಗಿ ಇಟ್ಟು ಫಾರಿನ್ಗೋ ಮತ್ತೊಂದಕ್ಕೋ ಕಳುಹಿಸಿಕೊಟ್ಟು ನೀವು ಇಂಥವರನ್ನ ಬಲಿ ತೆಗೆದುಕೊಳ್ಳೋದಿಕ್ಕೆ ಹೋಗಬೇಡಿ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಸುಹಾಸ್ ಶೆಟ್ಟಿಯ ತಾಯಿಗೆ ಕ್ಯಾನ್ಸರ್, ಅವರ ತಂದೆ ವಯಸ್ಸಾಗಿದೆ, ಮಗನ ಮೇಲೆ ಡಿಪೆಂಡ್ ಆಗಿಬಿಟ್ಟಿದ್ರು ಅಥವಾ ಇಡೀ ಕುಟುಂಬಕ್ಕೆ ಆಧಾರ ಸ್ತಂಭವಾಗಿದ್ದಂಥ ವ್ಯಕ್ತಿ ಸುಹಾಸ್ ಶೆಟ್ಟಿ. ಬೇರೆ ಬೇರೆ ಒಂದಷ್ಟು ಬಿಸ್ನೆಸ್ ಅದು ಇದು ಮಾಡಿಕೊಂಡು ತನ್ನ ಕುಟುಂಬವನ್ನು ನಿರ್ವಹಣೆ ಮಾಡ್ತಿದ್ದಂಥ ವ್ಯಕ್ತಿ. ಇದೀಗ ಸುಹಾಸ್ ಶೆಟ್ಟಿ ಹಿಂದುತ್ವದ ಕಾರಣಕ್ಕಾಗಿಯೋ ಮತ್ತೊಂದು ಕಾರಣಕ್ಕಾಗಿಯೋ ಇದೀಗ ಪ್ರಾಣವನ್ನ ಕಳ್ಕೊಂಡಾಯ್ತು. ಅಪ್ಪಮ್ಮನ ಪರಿಸ್ಥಿತಿ ಹೇಗಾಗ್ಬೇಡ ಹೇಳಿ? ನೀವೇನು ಮಾಡ್ತೀರಿ? ರಾಜಕಾರಣಿಗಳು ಅಥವಾ ಈ ಸಂಘಟನೆಗೆ ಸೇರಿದಂಥ ಪ್ರಮುಖರು ನಾಲ್ಕು ದಿನ ಅವ್ರ ಮನೆಗೆ ಹೋಗ್ತೀರಿ, ಆನಂತರ ಮರ್ತೇ ಬಿಡ್ತೀರಿ. ಇನ್ನೇನು ಪರಿಹಾರ ಅಂತ ಒಂದು ಸ್ವಲ್ಪ ಅಮೌಂಟ್ ಅನ್ನು ಕೊಡಬಹುದು, ಆದ್ರೆ ಆ ಕುಟುಂಬದ ಸಂಪೂರ್ಣವಾದಂಥ ಕಷ್ಟವನ್ನು ನೀಗೋದಕ್ಕೆ ಸಾಧ್ಯವಾ? ಅಥವಾ ಕಳ್ಕೊಂಡಂಥ ಜೀವನ ವಾಪಸ್ ತಗೊಂಡು ಬರೋಕ್ಕೆ ಸಾಧ್ಯವಾ? ಆ ಅಪ್ಪ ಅಮ್ಮ ಜೀವನ ಪರ್ಯಂತ ನರಳಬೇಕು, ಜೀವನ ಪರ್ಯಂತ ಸಂಕಟವನ್ನು ಅನುಭವಿಸಬೇಕು. ದಯವಿಟ್ಟು ಈ ರೀತಿಯಾಗಿ ಬಲಿ ಆಗುವಂಥವರು ಅರ್ಥ ಮಾಡ್ಕೊಳ್ಳಿ. ಹಾಗೆ ರಾಜಕಾರಣಿಗಳು ಕೂಡ ಈ ಸಂದರ್ಭದಲ್ಲಿ ಪ್ರಚೋದನಕಾರಿ ಹೇಳಿಕೆಗಳನ್ನ ಬಿಡಿ. ಆದಷ್ಟು ಮಂಗಳೂರು ಭಾಗದ ಅಭಿವೃದ್ಧಿಗೆ ಶ್ರಮವನ್ನ ಹಾಕಿ, ಅಲ್ಲಿಯ ಶಾಂತಿಯನ್ನ ಕದಡಬೇಡಿ. ನೀವು ಶಾಂತಿಯನ್ನ ಕದಡಿ ಆದಷ್ಟು ಕೋಮು ಸಂಘರ್ಷವನ್ನ ಉಂಟು ಮಾಡಿದ್ರೆ ಹೇಗೆ ಅಲ್ಲಿ ಹೂಡಿಕೆ ಬರುತ್ತೆ, ಹೇಗೆ ಅಭಿವೃದ್ಧಿ ಆಗತ್ತೆ, ಹೇಗೆ ಉದ್ಯೋಗ ಸೃಷ್ಟಿ ಆಗತ್ತೆ, ಹೇಗೆ ಆ ಭಾಗದ ಜನ ತಮ್ಮ ಬದುಕನ್ನ ಕಟ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ ಹೇಳಿ? ಸದಾಕಾಲ ಪ್ರತೀಕಾರ, ಸದಾಕಾಲ ಸಂಘರ್ಷ, ಸದಾಕಾಲ ಕೋಮು ಸಂಘರ್ಷ ಇಂಥದ್ದೇ ನಡೀತಾ ಇದ್ಬಿಟ್ರೆ ಏನಾಗ್ಬಿಡ ಪರಿಸ್ಥಿತಿ? ನಾನು ಯಾವುದೋ ಒಂದು ಧರ್ಮದವನ್ನ ಉದ್ದೇಶಿಸಿ ಹೇಳ್ತಾ ಇಲ್ಲ, ಅದು ಹಿಂದೂ ಆಗಿರ್ಲಿ, ಮುಸ್ಲಿಂ ಆಗಿರ್ಲಿ, ಕ್ರಿಶ್ಚಿಯನ್ ಆಗಿರ್ಲಿ, ಜೆ ಡಿ ಎಸ್ ಬಿಜೆಪಿನೋ ಕಾಂಗ್ರೆಸ್ ಯಾವ ಪಕ್ಷ ಬೇಕಾರಾಗಿರ್ಲಿ, ಪ್ರತಿಯೊಬ್ಬರನ್ನ ಉದ್ದೇಶಿಸಿ ಮಾತನ್ನ ಹೇಳ್ತಾ ಇದ್ದೀನಿ. ಪ್ರತಿಯೊಬ್ಬರು ಅರ್ಥ ಮಾಡ್ಕೊಳ್ಬೇಕು.
ಈ ರೀತಿಯಾಗಿ ಪ್ರತೀಕಾರ ಹತ್ಯೆ, ಅವ್ರು ಹೋದ್ರು ಅವರಿಗೆ ಪ್ರತೀಕಾರ ಇವ್ರನ್ನ ತೀರಿಸ್ಕೊಳ್ತೀವಿ, ಇಂಥದ್ದೇ ಆಗ್ಬಿಟ್ರೆ ಜನರ ಬದುಕು ಹೇಗಾಗ್ಬೇಡ ಹೇಳಿ. ಈ ಘಟನೆಗೆ ಸಂಬಂಧಪಟ್ಟಾಗ ನಾನು ಈಗಿನ ಅಪ್ಡೇಟನ್ನು ಹೇಳೋಕ್ಕೂ ಮುನ್ನ ಒಂದು ವಿಡಿಯೋವನ್ನು ತೋರಿಸ್ಬಿಡ್ತೀನಿ. ಈಗಾಗಲೇ ನೋಡಿರ್ತೀರಿ ವಿಡಿಯೋ, ಆದರೆ ನಾನು ಈ ವಿಡಿಯೋವನ್ನು ತೋರಿಸುವಂಥ ಉದ್ದೇಶ ಏನಪ್ಪ ಅಂದರೆ, ನಮ್ಮ ಕಾನೂನು ಸುವ್ಯವಸ್ಥೆಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಪ್ರಶ್ನೆ ಈ ಸಂದರ್ಭದಲ್ಲಿ ಉದ್ಭವ ಆಗ್ತಾ ಇದೆ. ಎಲ್ಲಿಗೆ ಹೋಗ್ತಾ ಇದೆ ನಮ್ಮ ಕಾನೂನು ಸುವ್ಯವಸ್ಥೆ ಅಂತ ಹೇಳಿ ಅಂದ್ರೆ, ಯಾವ ಆತಂಕವೂ ಕೂಡ ಯಾವುದೇ ಭಯವೂ ಕೂಡ ಇದ್ದ ಹಾಗೆ ಕಾಣಿಸ್ತಾ ಇಲ್ಲ. ಈ ಹಿಂದೆ ಬಿಜೆಪಿ ಸರ್ಕಾರ ಸಂದರ್ಭದಲ್ಲಿ ಪ್ರವೀಣ್ ನೆಟ್ಟಾರ್ ಹತ್ಯೆ ಆಯಿತು, ಫಾಜಿಲ್ ಹತ್ಯೆ ಆಯಿತು. ಆಗ ಕಾಂಗ್ರೆಸ್ನವರು ಬಾಯಿ ಬಡ್ಕೊಂಡಿದ್ರು, ಅಯ್ಯೋ ಕಾನೂನು ಸುವ್ಯವಸ್ಥೆ ಹಂಗೆ ಹಿಂಗೆ ಅಂತ ಹೇಳಿ. ಇವರ ಆಡಳಿತ ಅವಧಿಯಲ್ಲಂತೂ ಸಾಲು ಸಾಲು ಹತ್ಯೆ ಆಯಿತು. ಇದೀಗ ನಡು ರಸ್ತೆಯಲ್ಲಿ ಜನನಿಬಿಡ ಪ್ರದೇಶದಲ್ಲಿ ಪ್ರಾಣಿಗಳನ್ನು ಕೊಚ್ಚಾಕ್ತಂಗೆ ಕೊಚ್ಚಾಕ್ ಹೋಗಿದ್ದಾರೆ. ಅಂದ್ರೆ ಪೊಲೀಸರ ಬಗ್ಗೆ ಒಂದು ಸಣ್ಣ ಭಯವೂ ಕೂಡ ಇಲ್ಲ. ನೋಡಿ ಇಲ್ಲಿ ಎಷ್ಟು ಆರಾಮಾಗಿ ಓಡ್ಕೊಂಡು ಹೋಗಿದ್ದಾರೆ ಅಂತ ಹೇಳಿ ಅಂದ್ರೆ, ಗಮನಿಸ್ತಾ ಇದ್ದೀರಲ್ಲ, ಇದು ಮಂಗಳೂರಿನ ಬಜ್ಪೆಯ ಕಿನ್ನಿಪದವು ಎನ್ನುವಂಥ ಪ್ರದೇಶ. ಇಲ್ಲಿಂದ ಮೇಲೆ ಆ ಹತ್ಯೆ ಆಗಿದ್ದು. Suhas SHETTY ಹಾಗೆ ಸಹಚರರು ಇನೋವಾ ಕಾರ್ನಲ್ಲಿ ಬರ್ತಿರ್ತಾರೆ, ಟೆಂಪೋ ತಗೊಂಡೋಗೋದಕ್ಕೆ ಡಿಕ್ಕಿ ಹೊಡಿತಾರೆ. ಅದಾದ ಬಳಿಕ ಸ್ವಿಫ್ಟ್ ಕಾರ್ನಿಂದ ಇಳಿದು ಬಂದು ಆತನನ್ನು ಅಟ್ಟಾಡಿಸ್ತಾರೆ. ಅದಾದ ಬಳಿಕ ಎಲ್ಲರ ಎದುರುಗಡೆ ಕೊಚ್ಚಿ ಕೊಲೆ ಮಾಡಿ ಎಸ್ಕೇಪ್ ಆಗ್ಬಿಡ್ತಾರೆ. ನೋಡಿ ಎಷ್ಟು ಆರಾಮಾಗಿ ಎಸ್ಕೇಪ್ ಆಗಿದ್ದಾರೆ ಅಂದ್ರೆ ಯಾವ ಭಯವೂ ಕೂಡ ಇಲ್ಲ. ಸ್ವಿಫ್ಟ್ ಕಾರ್ನಲ್ಲಿ ಯಾವ ಹರಿಬರಿ ಇಲ್ಲ, ಆರಾಮಾಗಿ ನೆಂಟರು ಮನೆಗೆ ಬಂದಂಗೆ ಕಾರನ್ನು ಹತ್ಕೊಳ್ತಿದ್ದಾರೆ. ನೋಡಿ ಶೂ ಎಲ್ಲ ಹಾಕೊಂಡು ಸ್ಟೈಲಿಶ್ ಆಗಿ ಬಂದಿದ್ದಾರೆ. ಸ್ವಿಫ್ಟ್ ಕಾರ್ನಲ್ಲಿ ಆರಾಮಾಗಿ ಹತ್ಕೊಳ್ತಿದ್ದಾರೆ. ಇಲ್ಲಿ ಇಲ್ಲೊಂದಷ್ಟು ಸ್ಥಳೀಯರು ನೋಡಿ ಇಲ್ಲಿ ಆರಾಮಾಗಿ, ಯಾವ ಹರಿಬರಿ ಇಲ್ಲ, ಏನೂ ಇಲ್ಲ. ನಮ್ಮ ಜನರು ಹಾಗೆ ಯಾವ ಪ್ರತಿಕ್ರಿಯೆನೂ ಕೂಡ ಇಲ್ಲ. ಇಲ್ಲಿ ಎಲ್ಲ ಆರಾಮ ನಿಂತ್ಕೊಂಡು ನೋಡ್ತಿದ್ದಾರೆ. ಆ ಪ್ಲೇಸಲ್ಲಿ ನಾನಿದ್ದರೆ ಹಾಗೆ ಮಾಡ್ತಿದ್ನೇನೋ ನನಗಂತೂ ಗೊತ್ತಿಲ್ಲ, ಆದರೆ ನಾನು ಹೇಳ್ತಾ ಇರೋದು ಜನ ನೋಡಿ ಯಾವ ಪ್ರತಿಕ್ರಿಯೆ ಇಲ್ಲ, ಏನೂ ಇಲ್ಲ, ಸ್ಥಳೀಯರ ಪ್ರತಿರೋಧ ಇಲ್ಲ, ಅಥವಾ ಹಂತಕರಿಗೊಂದು ಕಲ್ಲು ಹಿಡ್ಕೊಂಡು ತೂರೋದು ಇಲ್ಲ, ಏನೂ ಇಲ್ಲ. ಆರಾಮಾಗಿ ಜನ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಇಲ್ಲಿ ಇವ್ರು ನೋಡಿ, ಇಲ್ಲಿ ಒಂದಿಬ್ರು ಬುರ್ಕಾದಾರಿ ಮಹಿಳೆಯರು, ಇವರು ಆರೋಪಿಗಳ ಜೊತೆಗೆ ಮಾತಾಡ್ತಿದ್ದಾರೆ, ಜೊತೆಗೆ ಆರೋಪಿಗಳು ಓಡ್ ಹೋಗೋದಕ್ಕೆ ಸಹಾಯ ಮಾಡ್ತಿದ್ದಾರೆ. ಇವ್ರು ಯಾರು ಅಂತ ಗೊತ್ತಾಗ್ತಾ ಇಲ್ಲ. ಈ ಮಹಿಳೆಯರು ಸಾಥ್ ಕೊಟ್ಟು ಹಾಗೆ ಕಾಣಿಸ್ತಾ ಇದೆ. ಆ ಮಹಿಳೆಯರಿಗೆ ಅದು ಏನು ಸಿಟ್ಟಿತ್ತೋ ಏನೋ, ಅಥವಾ ಏನಾದರೂ ಬೇರೆ ಧರ್ಮ ಮತ್ತೊಂದು ಮಗದೊಂದು ಅನ್ನೋ ಅಫೀಮ ಯಾವುದು ಒಂದು ಕೂಡ ಅರ್ಥ ಆಗ್ತಿಲ್ಲ. ಇದು ತುಂಬ ಸೀರಿಯಸ್ ಆಗಿ ವಿಚಾರಣೆ ಆಗಬೇಕು. ಇಲ್ಲಿವರೆಗೆ ಆ ಮಹಿಳೆಯರು ಯಾರು ಏನು ಎತ್ತಂತ ಪತ್ತೆ ಆಗಿಲ್ಲ, ಎಲ್ಲೂ ಕೂಡ ಸಿಕ್ಕಿಲ್ವಂತೆ. ಬುರ್ಕಾ ಧರಿಸಿರುವಂಥ ಕಾರಣಕ್ಕಾಗಿ ಅವ್ರನ್ನ ಪತ್ತೆ ಹಚ್ಚೋದು ಕೂಡ ಕಷ್ಟ ಆಗಿದೆ. ಆರೋಪಿಗಳನ್ನು ಬಂಧಿಸಿದಾಗ ಯಾರು ಏನು ಎತ್ತ ಅಂತ ಅವರಿಂದ ಮಾಹಿತಿ ಪಡ್ಕೊಳ್ಬೋದು. ನೋಡಿ ಇಲ್ಲಿ ಆರಾಮಾಗಿ ಇಬ್ರು ಮಹಿಳೆಯರು ಸಾಥ್ ಕೊಡ್ತಿದ್ದಾರೆ. ನೋಡಿ ಸ್ವಿಫ್ಟ್ ಕಾರಲ್ಲಿ ಹಂಗೆ ಸುಯ್ ಅಂತ ಎಸ್ಕೇಪ್ ಆಗಿಬಿಡ್ತಾರೆ. ಯಾವ ಆತಂಕ ಇಲ್ಲ, ಯಾರಿಗೂ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಏನು ಕೂಡ ಇಲ್ಲ. ಕಾನೂನು ಸುವ್ಯವಸ್ಥೆ ಬಗ್ಗೆ ಒಂದು ನಯಾ ಪೈಸಾ ಅನ್ನೋದು ಇವರಿಗೆ ಆತಂಕ ಅನ್ನೋದು ಇದ್ದಂಗೆ ಕಾಣಿಸ್ತಾ ಇಲ್ಲ. ಓಕೆ, ಇದೊಂದು ಆಯ್ತಾ. ಈಗ Suhas SHETTY ಯಾಕೆ ಹಂಗತ್ತೆ ಆಗಿರ್ಬೋದು ಆ ವಿಚಾರವನ್ನು ಗಮನಿಸ್ಬಿಡೋಣ. ಏನಂದ್ರೆ ರೌಡಿ ಶೀಟರ್ ಎನ್ನುವಂಥ ಮಾತನ್ನು ಹೇಳ್ತಾ ಇದ್ದೀವಿ. ರೌಡಿ ಶೀಟರ್ ಅಂದ್ರೆ ಯಾವ ರೀತಿಯಾಗಿ ರೌಡಿ ಶೀಟರ್, ಆ ವಿವರವನ್ನು ಕೂಡ ನಾವಿಲ್ಲಿ ಗಮನಿಸಬೇಕಾಗತ್ತೆ. ಇಲ್ಲಿ ಯಾವ್ಯಾವ ಪ್ರಕರಣಗಳಿದ್ದಾವೆ ನೋಡ್ತಾ ಹೋಗೋದಾದ್ರೆ, ಸದ್ರಿ ರೌಡಿ ಅಸಾಮಿಯ ವಿರುದ್ಧ ಮಂಗಳೂರು ನಗರ ಕಮಿಷನರೇಟ್ ಹಾಗೂ ದಕ್ಷಿಣ ಕನ್ನಡ ಜಿಲ್ಲಾ ವ್ಯಾಪ್ತಿಯಲ್ಲಿ ದಾಖಲಾದಂಥ ಪ್ರಕರಣಗಳ ವಿವರ. ಬಜ್ಪೆ ಠಾಣೆ ಎರಡು ಸಾವಿರದ ಹದಿನಾರರ ಸಂದರ್ಭದಲ್ಲೇ ಆದಂಥ ಕೇಸ್ ಇದು. ಬಜ್ಪೆ ಠಾಣೆಯಲ್ಲಿ ಈ ಕೇಸ್ ಒಂದು ಖುಲಾಸೆಗೊಂಡಿದೆ. ಇದು ಎರಡು ಸಾವಿರದ ಹದಿನಾರರ ಕೇಸ್ ಇದು. ಅದಾದ ಬೆಳ್ತಂಗಡಿ ಠಾಣೆಯಲ್ಲಿ ಎರಡು ಸಾವಿರದ ಹದಿನಾರರಲ್ಲಿ ಒಂದು case one sixty I P C ಶಿಕ್ಷೆ ಪ್ರಕಟ ಆಗಿದೆ ಇದೊಂದು ಕೇಸಲ್ಲಿ. ಹಾಗೆ ಮತ್ತೆ ಬಜ್ಪೆ ಠಾಣೆಯಲ್ಲಿ ಎರಡು ಸಾವಿರದ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತು ಅಂದರೆ ಆಗ ಕೀರ್ತಿ ಅಲ್ಲ, ಕೀರ್ತಿ ಕೊಲೆ ಪ್ರಕರಣ ಅಲ್ಲ, ಇದು ಬೇರೆ ಯಾವುದೋ ಒಂದು ಪ್ರಕರಣ. ಈ ಪ್ರಕರಣವೂ ಕೂಡ ಖುಲಾಸೆಗೊಂಡಿದೆ. ಆಮೇಲೆ ಮತ್ತೆ ಬಜ್ಪೆ ಠಾಣೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಇದು ಕೀರ್ತಿ ಅನ್ನುವಂಥ ಮತ್ತೊಬ್ಬ ವ್ಯಕ್ತಿಯ ಕೊಲೆ ಪ್ರಕರಣ. ದಲಿತ ಸಮುದಾಯಕ್ಕೆ ಸೇರಿದಂಥ ವ್ಯಕ್ತಿ ಯಾವುದೋ ಕ್ಷುಲ್ಲಕ ಕಾರಣಕ್ಕೆ ಗಲಾಟೆ ಆಗಿ ಅದು ಯಾವುದ್ಯಾವುದೋ ರೂಪವನ್ನು ಪಡ್ಕೊಂಡು ಆತನ ಹತ್ಯೆಯನ್ನು ಮಾಡಲಾಗಿತ್ತು. ಅದರಲ್ಲಿ ಎ ಟು Suhas SHETTY ವಿಚಾರಣಾ ಹಂತದಲ್ಲಿ ಇದೆ, ಇನ್ನು ಇದೇನು ಅಂತ ಇತ್ಯರ್ಥ ಆಗಿಲ್ಲ. ಮತ್ತೊಂದು ಸುರತ್ಕಲ್ ಠಾಣೆ ಎರಡ್ ಸಾವಿರದ ಇಪ್ಪತ್ತ ಎರಡು, ಇದು ಕೂಡ ವಿಚಾರಣೆ ಹಂತದಲ್ಲಿ ಇದೆ. ಇದು ಯಾವ ಪ್ರಕರಣ ಅಂದ್ರೆ ಮೊಹಮ್ಮದ್ ಫಾಜಿಲ್ ಪ್ರಕರಣ. ಮೊದಲು ಪ್ರವೀಣ್ ನೆಟ್ಟಾರ್ ಹತ್ಯೆ ಆಗುತ್ತೆ. ಒಂದು ಎರಡು ಮೂರು ದಿನದಲ್ಲೇ ಮೊಹಮ್ಮದ್ ಫಾಜಿಲ್ನನ್ನ ಸುರತ್ಕಲಲ್ಲಿ ತುಂಬಾ ಭೀಕರವಾಗಿ ಪ್ರಾಣ ತೆಗೆಯಲಾಗುತ್ತೆ. ಅದರಲ್ಲಿ Suhas SHETTY ಎ ಒನ್ ಆರೋಪಿ, ಎರಡು ವರ್ಷ ಜೈಲಾಗಿರುತ್ತೆ. ಅದಾದ್ಮೇಲೆ ಜಾಮೀನು ಮೇಲೆ ಹೊರಗಡೆ ಬಂದು ಹೆಚ್ಚು ಕಡಿಮೆ ಒಂದು ವರ್ಷ ಆಗಿರುತ್ತೆ. ಅವಾಗ್ಲಿಂದಲೂ ಕೂಡ ಫಾಲೋ ಮಾಡ್ತಾ ಇದ್ರಂತೆ, ಅವಾಗ್ಲಿಂದಲೂ ಕೂಡ ಎಲ್ಲವನ್ನೂ ಕೂಡ ನೋಡ್ತಾ ಇದ್ರಂತೆ. ಮಾರ್ಚ್ ಮೂವತ್ತೊಂದನೇ ತಾರೀಕಿಗೆ ರಿವೆಂಜ್ ತೀರಿಸ್ಕೊಳ್ತೀವಿ ಅಂತ ಬಹಿರಂಗವಾಗಿ ಒಂದು ಪೋಸ್ಟ್ ಅನ್ನು ಹಾಕಿದ್ದಾರೆ. ಆದರೆ ಪೊಲೀಸರು ಎಚ್ಚೆತ್ಕೊಂಡಿಲ್ಲ, ಯಾರು ಕೂಡ ಅದ್ರ ಬಗ್ಗೆ ತಲೆಕೆನ್ನ ಕೆಡಿಸ್ಕೊಂಡಿಲ್ಲ. ಅಂತಿಮವಾಗಿ ಇದೀಗ ಸುಹಾಸ್ ಶೆಟ್ಟಿಯ ಪ್ರಾಣವನ್ನು ತೆಗೆದು ಬಿಟ್ಟಿದ್ದಾರೆ. ಹಿಂದೆ ಮುಂದೆ ನೋಡದೆ. ಅಪ್ಪ ಅಮ್ಮನ ಪರಿಸ್ಥಿತಿ ಬಗ್ಗೆ ಯಾರು ಯೋಚನೆ ಮಾಡ್ತಾರೆ ಹೇಳಿ? ಇಷ್ಟ ಆಯ್ತು. ಈಗಿನ ಅಪ್ಡೇಟ್ ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಒಂದು ಎಂಟು ಆರೋಪಿಗಳನ್ನ ಬಂಧಿಸಲಾಗಿದೆ ಎನ್ನುವಂತ ಮಾಹಿತಿ ಸಿಗ್ತಾ ಇದೆ. ಇದು ಸಿಕ್ಕಿರುವಂತ ಒಂದು ಇನ್ಸೈಡ್ ಡೀಟೇಲು. ನೋಡೋಣ, ಇನ್ನು ಮುಂದೆ ಕಂಪ್ಲೀಟ್ ಡೀಟೇಲ್ ಸಿಗ್ಬೋದು, ಯಾರ್ಯಾರು ಏನು ಎತ್ತ ಅಂತ ಹೇಳಿ. ಒಟ್ಟೊಂದು ಎಂಟು ಮಂದಿ ಆರೋಪಿಗಳನ್ನು ಸದ್ಯಕ್ಕೆ ಬಂಧಿಸಿದ್ದಾರೆ. ಅದರಲ್ಲಿ ಇಬ್ಬರು ಹಿಂದೂ ಯುವಕರು ಎನ್ನುವಂತ ಮಾತು ಕೇಳಿ ಬರ್ತಾ ಇದೆ. ಯಾರ್ಯಾರು ಎನ್ನುವಂಥ ಒಂದು ಬೇಸಿಕ್ ಇನ್ಫಾರ್ಮೇಶನ್ ನೋಡೋದಾದ್ರೆ, ಅಬ್ದುಲ್ ಸಫ್ವಾನ್ ಎನ್ನುವಂಥ ವ್ಯಕ್ತಿ, ಈತನೇ ಇದಕ್ಕೆ ಲೀಡರ್ ಅಥವಾ ಈತನೇ ಲೀಡ್ ಮಾಡಿದ್ದು ಇದನ್ನ ಅಂತ ಮಾತುಗಳಿದೆ. ಡ್ರೈವರ ಕೆಲಸ, ವಾಸ ಮಂಗಳೂರಿನ ಶಾಂತಿಗುಡ್ಡೆ ಪೇಜಾವರ ಗ್ರಾಮ. ಮತ್ತೊಬ್ಬ ಕಲಂದರ್ ಶಾಫಿ, ವಯಸ್ಸು ಮೂವತ್ತೊಂದು, ವಾಸ ಕುರ್ಸುಗುಡ್ಡೆ ಹಾಗೆ ಕಳವಾರು ಎನ್ನೋದು ಗೊತ್ತಾಗ್ತಾ ಇದೆ. ಹಾಗೆ ಮೊಹಮ್ಮದ್ ರಿಜ್ವಾನ್, ವಯಸ್ಸು ಇಪ್ಪತ್ತೆಂಟು, ಚಿಕ್ಕ ಚಿಕ್ಕ ಹುಡುಗರೆಲ್ಲ, ಮಂಗಳೂರು ಈದ್ಗಾ ಮಸೀದಿ ಹತ್ತಿರ ಎನ್ನುವಂಥ ಸಂಗತಿ ಇಲ್ಲಿ ಗೊತ್ತಾಗ್ತಾ ಇದೆ. ಇವರೆಲ್ಲರೂ ಕೂಡ ಮುಸ್ಲಿಂ ಸಮುದಾಯಕ್ಕೆ ಸೇರಿದಂಥವ್ರು. ಹಾಗೆ ಇಲ್ಲೊಬ್ಬ ನಾಗರಾಜ್ ಅಂತೇಳಿ, ವಯಸ್ಸು ಇಪ್ಪತ್ತು, ಚಿಕ್ಕಮಗಳೂರು ಕಳಸ ನಿವಾಸಿ, ಶಾಮಿಯನ್ ಅಂಗಡಿಲಿ ಕೆಲಸವನ್ನ ಮಾಡ್ತಾ ಇದ್ದಂತೆ, ಹಿಂದೂ ಸಮುದಾಯಕ್ಕೆ ಸೇರಿದಂಥವನು. ಈತನಿಗೆ ಏನು ರಿವೆಂಜು ಗೊತ್ತಾಗ್ತಾ ಇಲ್ಲ. ರಂಜಿತ್ ಅಂತ, ವಯಸ್ಸು ಬರೀ ಹತ್ತೊಂಬತ್ತು, ಕೆಲಸ ಡ್ರೈವಿಂಗು, ಚಿಕ್ಕಮಗಳೂರಿನ ಕಳಸ, ಏನೋ ಫ್ರೆಂಡ್ ಗಿಂಡ್ ಇರ್ಬೋದೇನೋ ಗೊತ್ತಿಲ್ಲ. ಮತ್ತೊಬ್ಬ ಮೊಹಮ್ಮದ್ ಮಜಮಿಲ್ ಅಂತೇಳಿ, ವಯಸ್ಸು ಮೂವತ್ತೆರಡು, ಸೌದಿ ಅರೇಬಿಯಾದಲ್ಲಿ ಸೇಲ್ಸ್ ಮ್ಯಾನ್ ಆಗಿ ಕೆಲಸವನ್ನ ಮಾಡ್ತಾ ಇದ್ದಂತೆ. ಇವರೆಲ್ಲರಿಗೂ ಕೂಡ ಇದೇ ರಿವೆಂಜ್, ಅಂದ್ರೆ ಮೊಹಮ್ಮದ್ ಫಾಜಿಲ್ದ ರಿವೆಂಜ್ ಅಂತ ಹೇಳಲಾಗ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಾಗ ಇಲ್ಲಿವರೆಗೆ ಕ್ಲಾರಿಟಿ ಸಿಕ್ಕಿಲ್ಲ. ಇಷ್ಟು ಆರೋಪಿಗಳನ್ನ ಸದ್ಯ ಅರೆಸ್ಟ್ ಮಾಡಿ ವಿಚಾರಣೆ ನಡೆಸಲಾಗ್ತಾ ಇದೆ. ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಈ ರೀತಿಯಾಗಿ ಒಂದಷ್ಟು ಬೆಳವಣಿಗೆ ಎಲ್ಲವೂ ಕೂಡ ಆಗ್ತಾ ಇದೆ. ಈಗ ಸದ್ಯ ಆಗ್ಬೇಕಾಗಿರೋದೇನಪ್ಪಾ ಅಂದ್ರೆ, ಆದಷ್ಟು ಬೇಗ ಅಲ್ಲಿ ಶಾಂತಿ ನೆಲೆಸುವಂತೆ ನೋಡ್ಕೊಳ್ಬೇಕು. ಮತ್ತೊಂದು ಪ್ರತೀಕಾರದ ಹತ್ಯೆಗೆ ಯಾವುದೇ ಕಾರಣಕ್ಕೂ ಅಲ್ಲಿ ಅವಕಾಶವನ್ನ ಮಾಡಿಕೊಡಬಾರದು. ನಿಮ್ಮಲ್ಲೊಂದಷ್ಟು ಜನ ನೋಡುವಂಥವ್ರು ನಾನು ದೂಷಿಸ್ಬೋದು, ನನಗೆ ಬೈಬೋದು, ಏಯ್ ಹಿಂದೂಗಳ ಹತ್ಯೆ ಆದ್ರೆ ಸುಮ್ಮನೆ ಕುಡಿದು ಕುತ್ಕೋಬೇಕಾ ಅಂತ ಹೇಳಿ. ಸುಮ್ಮನೆ ಕುತ್ಕೊಳ್ಳದೆ ರಸ್ತೆಗೆ ಇಳಿದ್ರಿ ಅಂತಾದ್ರೆ ಕೊನೆಗೆ ನಿಮ್ಮ ಅಪ್ಪ ಅಮ್ಮ ಮಕ್ಕಳನ್ನ ಕಳ್ಕೊಳ್ಳೋದು. ಇಲ್ಲ ನಾನು ತ್ಯಾಗ ಮಾಡ್ತೀನಿ ಹಂಗೆ ಹಿಂಗೆ ಅಂದ್ಬಿಟ್ರೆ ಅದಕ್ಕೆ ಮೀರಿ ಏನು ಹೇಳೋದಕ್ಕೂ ಕೂಡ ಸಾಧ್ಯ ಇಲ್ಲ, ಏನು ಹೇಳೋದಕ್ಕೆ ಸಾಧ್ಯ ಇಲ್ಲ. ಅದು ಯಾವ ಧರ್ಮದವ್ರು ಬೇಕಾದರೂ ಆಗಿರಲಿ, ಅದು ಮುಸ್ಲಿಂಬೋ ಹಿಂದೂನೋ ಮತ್ತೊಂದೋ ಮಗದೊಂದೋ, ಜೀವವನ್ನು ತೆಗೆಯುವಂಥ ಹಕ್ಕನ್ನು ಯಾರಿಗೆ ಕೊಟ್ರು ಹೇಳಿ? ಪ್ರವೀಣ್ ನೆಟ್ಟಾರು ಪ್ರಾಣವನ್ನು ತೆಗೆಯುವಂಥ ಹಕ್ಕು ಯಾರಿಗೆ ಕೊಟ್ಟರು?
ಅದೇ ರೀತಿಯಾಗಿ ಫಾಜಿಲ್ ಜೀವನ ತೆಗೆಯುವಂಥ ಹಕ್ಕು ಯಾರಿಗೆ ಕೊಟ್ಟರು? ಯಾಕೆ ಹಿಂಗೆ ಆಗ್ತಾ ಇದೆ? ಒಂದು ಕೂಡ ಅರ್ಥ ಆಗ್ತಾ ಇಲ್ಲ. ಯಾವುದ್ಯಾವುದೋ ಸಿದ್ಧಾಂತ, ಯಾವುದ್ಯಾವುದೋ ಧರ್ಮದ ಅಫೀಮು, ಅವ್ರ ಪ್ರಾಣ ಇವ್ರು ತೆಗೆಯದಂತೆ, ಇವ್ರ ಪ್ರಾಣ ಅವ್ರು ತೆಗೆಯದಂತೆ, ಅವ್ರ ಅಪ್ಪ ಅಮ್ಮ ಜೀವನ ಪೂರ್ತಿ ಕೊರಗದಂತೆ. ಸಾಧ್ಯ ಆದ್ರೆ ನಾನು ಎಲ್ಲರಲ್ಲೂ ಕೂಡ ಇದನ್ನೇ ಮನವಿ ಮಾಡ್ಕೊಳ್ಳೋದು, ಆದಷ್ಟು ಇದೇ ದಾಟಿಯಲ್ಲಿ ಮಾತಾಡಿ, ಪ್ರಚೋದನಕಾರಿಯಾಗಿ ಯಾರೂ ಕೂಡ ಮಾತಾಡೋದಕ್ಕೆ ಹೋಗಬೇಡಿ. ಸದ್ಯಕ್ಕೆ ಡೆವಲಪ್ಮೆಂಟ್ ಆಗಿದೆ, ಆರೋಪಿಗಳು ಸಿಕ್ಕಿದ ತಕ್ಷಣ ಸರಿಯಾದ ರೀತಿಯಲ್ಲಿ ಅವ್ರಿಗೆ ಪಾಠ ಕಲಿಸ್ಬೇಕು, ಸರಿಯಾದ ರೀತಿಯಲ್ಲಿ. ಅಂತ ಜನನಿಬಿಡ ಪ್ರದೇಶದಲ್ಲಿ ಯಾವುದೇ ಆತಂಕ ಇಲ್ಲದೆ ಕೊಚ್ಚಿ ಪ್ರಾಣವನ್ನು ತೆಗೆದು ಹೊರಟೋಗ್ಬಿಟ್ಟಿದ್ದಾರಲ್ಲ, ಸರಿಯಾದ ರೀತಿಯಲ್ಲಿ ಪಾಠ ಕಲಿಸಬೇಕು. ಇನ್ನೊಂದಷ್ಟು ಮಂದಿ ಅಂಥದ್ದನ್ನು ಮಾಡೋದಕ್ಕೂ ಮುನ್ನ ನೂರು ಬಾರಿ ಯೋಚನೆ ಮಾಡಬೇಕು, ಆ ರೀತಿಯಲ್ಲಿ ಇವ್ರಿಗೆ ಪಾಠವನ್ನು ಕಲಿಸಬೇಕು. ಬಂಧುಗಳೇ, ಏನನ್ಸ್ತದೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.